ಮನೆಯಲ್ಲಿಯೇ ಕುಳಿತು ಅಧ್ಯಯನ ಮಾಡುವ ಅಭ್ಯರ್ಥಿಗಳಿಗೊಂದು ಸುವರ್ಣಾವಕಾಶ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೈಸೂರು ದೂರಶಿಕ್ಷಣ ಕಲಿಕಾ ಸಹಾಯ ಕೇಂದ್ರ, ಶ್ರೀ ಹಾಲಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ ಶಿರಗೂರ, ದಿವಂಗತ ಶ್ರೀ ಜೆ ಪಿ ಶಿರಗೂರಕರ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ, ಪರಮಾನಂದವಾಡಿ, ತಾಲೂಕು ರಾಯಭಾಗ, ಜಿಲ್ಲಾ ಬೆಳಗಾವಿ. ಈ ಮಹಾವಿದ್ಯಾಲಯದಲ್ಲಿ ಪ್ರಸಕ್ತ ಸಾಲಿನ ಪ್ರವೇಶಗಳು ಪ್ರಾರಂಭವಾಗಿವೆ. ಈ ಮಹಾವಿದ್ಯಾಲಯದಲ್ಲಿ ಸ್ನಾತಕ ಕೋರ್ಸ್ಗಳಾದ B A, B Com, B B A, B C A, B S W, B Lib Science ಮತ್ತು ಸ್ನಾತಕೋತ್ತರ ಕೋರ್ಸ್ಗಳಾದ M A, M Com, M S C, M S W, M Lib Science ಲಭ್ಯಗಳಿವೆ. ಸರ್ಕಾರಿ, ಅರೆ ಸರ್ಕಾರಿ ಹುದ್ದೆಯಲ್ಲಿರುವ ಹಾಗೂ ಮನೆಯಲ್ಲಿ ಕುಳಿತು ಅಧ್ಯಯನ ಮಾಡುವ ಅಭ್ಯರ್ಥಿಗಳಿಗೆ ಸುವರ್ಣಾವಕಾಶ. ಸರ್ಕಾರಿ ಹಾಗೂ ಖಾಸಗಿ ಕ್ಷೇತ್ರಗಳಲ್ಲಿ ಉದ್ಯೋಗ ಪಡೆಯಲು ಮಾನ್ಯತೆ ಹೊಂದಿದೆ. ಈ ಕೇಂದ್ರದ ವಿಶೇಷತೆಗಳು: ಯುಜಿಸಿ ಮಾನ್ಯತೆಗೆ ಒಳಪಟ್ಟಿದೆ, ಶಿಷ್ಯವೇತನದ ಸೌಲಭ್ಯ ಇರ್ತದೆ. ಯಾವುದೇ ಕಾರಣಕ್ಕೂ ಶಿಕ್ಷಣದಿಂದ ಯಾರೂ ವಂಚಿತರಾಗಬಾರದೆಂಬ ಸದುದ್ದೇಶದಿಂದ ನಮ್ಮ ಸಂಸ್ಥೆಯು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೈಸೂರು ಇದರ ಜೊತೆಗೂಡಿ ನಿಮ್ಮ ಹತ್ತಿರದಲ್ಲಿಯೇ ಇದೀಗ ದೂರ ಶಿಕ್ಷಣ ಕಲಿಕಾ ಕೇಂದ್ರವನ್ನು ಪ್ರಾರಂಭಿಸಿದ್ದು, ಇದರ ಸದುಪಯೋಗವನ್ನು ಪಡಿತರು ಪಡೆದುಕೊಳ್ಳಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಬಹುದಾಗಿದೆ. ಡಾಕ್ಟರ್ ರಾಜು ಕಾಂಬ್ಳೆ, ಪ್ರಾಚಾರ್ಯರು, ಜೆಪಿಎಸ್ ಪದವಿ ಕಾಲೇಜು, ಪರಮಾನಂದವಾಡಿ, ದೂರವಾಣಿ ಸಂಖ್ಯೆ ಒಂಬತ್ತು ಐದು ಮೂರು ಎಂಟು ಮೂರು ಏಳು ಒಂಬತ್ತು ಸೊನ್ನೆ ಒಂಬತ್ತು ಮೂರು ಹಾಗೂ ಶ್ರೀ ಎನ್ ಬಿ ಕುಸನಾಳೆ, ಪ್ರಾಚಾರ್ಯರು, ಎಸ್ಆರ್ಡಿ ಪದವಿ ಪೂರ್ವ ಕಾಲೇಜು, ಪರಮಾನಂದವಾಡಿ, ದೂರವಾಣಿ ಸಂಖ್ಯೆ ಒಂಬತ್ತು ಆರು ಒಂದು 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 ಎಂಟು ಐದು ಎಂಟು ಒಂಬತ್ತು ಆರು ಹಾಗೂ ಇತರ ದೂರವಾಣಿ ಸಂಖ್ಯೆಗಳು ಒಂಬತ್ತು ಎಂಟು ನಾಲ್ಕು ಒಂದು ಎರಡು ಮೂರು ಆರು ನಾಲ್ಕು ನಾಲ್ಕು ಆರು, ಎಂಟು ಎಂಟು ಆರು ಒಂದು ಎಂಟು ಎರಡು ಮೂರು ಏಳು ಸೊನ್ನೆ ಏಳು, ಒಂಬತ್ತು ಐದು ಒಂಬತ್ತು ಸೊನ್ನೆ ನಾಲ್ಕು ಎರಡು ಆರು ಏಳು ಒಂದು ಸೊನ್ನೆ ಏಳು ಎಂಟು ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಸೊನ್ನೆ ಏಳು ಎಂಟು ಈ ನಂಬರುಗಳಿಗೆ ಸಂಪರ್ಕಿಸಬಹುದಾಗಿದೆ.
ನಮಸ್ಕಾರ. ಶ್ರೀ ಹಾಲಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ ಸಿರಗೂರ್, ಶ್ರೀ ಜೆ ಪಿ ಸಿರ್ಗುರ್ಕರ್ ಕಲಾ ಹಾಗೂ ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಪರಮಾನಂದವಾಡಿ ಇವರ ಒಂದು ಆಶ್ರಯದಲ್ಲಿ ಪ್ರಸಕ್ತ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೈಸೂರು ದೂರಶಿಕ್ಷಣ ಕಲಿಕಾರ್ಥಿ ಸಹಾಯ ಕೇಂದ್ರ ಪರಮಾನಂದವಾಡಿ ಇಲ್ಲಿ ಯು ಜಿ ಸಿಯಿಂದ ಮಾನ್ಯತೆಗೆ ಒಳಪಟ್ಟಿರ್ತಕ್ಕಂಥ ಪ್ರಸಕ್ತ ಸಾಲಿನಲ್ಲಿ B A, B Com, B S C, B Lib, M A ಇದೇ ರೀತಿ ಒಟ್ಟಾರೆ ಅರವತ್ತೆಂಟು ಕೋರ್ಸುಗಳ ಒಂದು ಅಧ್ಯಯನಕ್ಕೆ ಒಂದು ಅನುಕೂಲತೆಯನ್ನು ಒದಗಿಸಿದ್ದು, ಇಲ್ಲಿ ಆಸಕ್ತ ವಿದ್ಯಾರ್ಥಿಗಳು ಇದೇ ತಿಂಗಳು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಪ್ರವೇಶಾತಿಯನ್ನು ಪಡೆದುಕೊಂಡು ಈ ವಿದ್ಯಾರ್ಥಿಗಳಿಗೆ ಆ, ಶಿ- ಆ, ಶಿಷ್ಯ ವೇತನದ ಒಂದು ಸೌಲಭ್ಯವೂ ಕೂಡ ಇರ್ತಕ್ಕಂಥದ್ದು. ಆ, ಅದೇ ರೀತಿ ಸರ್ಕಾರಿ, ಅರೆ ಸರ್ಕಾರಿ ಮತ್ತು ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇದರ ಅನುಕೂಲತೆಯನ್ನು ಪಡೆದುಕೊಳ್ಳಬೇಕೆಂದು ಸಂಸ್ಥೆಯ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ವಿಜಯ್ ವಸಂತ ದಳವಾಯಿ, ಪ್ರಾಚಾರ್ಯರಾಗಿರ್ತಕ್ಕಂಥ doctor R V Kamble sir ಅವರು ಕೂಡ ಆ, ಆ, ಪ್ರವೇಶಾತಿಯನ್ನು ಇದೇ ತಿಂಗಳು ಮೂವತ್ತೊಂದು ಮೂರು ಇಪ್ಪತ್ತೈದರ ಆ, ಒಳಗಾಗಿ ಪಡೆದುಕೊಳ್ಳಲು ಕೋರಲಾಗಿದೆ. ನಮಸ್ಕಾರ. ಆಸಕ್ತ ವಿದ್ಯಾರ್ಥಿಗಳು ಆ, ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. Mobile number double nine six four zero one five double seven five ಈ ನಂಬರ್ಗೆ ಕರೆ ಮಾಡಿ ಆ, ಪ್ರವೇಶಾತಿಯ ಬಗ್ಗೆ ಮತ್ತಷ್ಟು ಆ, ಮಾಹಿತಿಯನ್ನು ಪಡೆದುಕೊಳ್ಳಲು ಕೋರಲಾಗಿದೆ. ಧನ್ಯವಾದಗಳು.